ನಾನು ವಿಜಯಶಾಲಿ ಮತ್ತು ಬಲಶಾಲಿ. ನನ್ನ ಜೀವನದಲ್ಲಿ ಸದಾ ಯಶಸ್ವಿಯಾಗಿರುತ್ತೇನೆ. ನನ್ನಲ್ಲಿ ನನಗೆ ವಿಶ್ವಾಸವಿದೆ. ನಾನು ಶಕ್ತಿಶಾಲಿ. ನಾನು ಅನನ್ಯ, ಅನಂತ ಮತ್ತು ಅದ್ಭುತ. ನನ್ನ ಮೇಲೆ ನನಗೆ ಆತ್ಮವಿಶ್ವಾಸವಿದೆ. ನಾನು ಜೀವನದಲ್ಲಿ ಜಯಿಸಲು, ಪ್ರಕಾಶಿಸಲು ಮತ್ತು ಯಶಸ್ವಿಯಾಗಲು ಹುಟ್ಟಿದ್ದೇನೆ. ನಾನು ನನ್ನ ಜೀವನದ ಅತ್ಯುತ್ತಮ ಮಾದರಿಯ ಆವೃತ್ತಿಯಾಗಿದ್ದೇನೆ. ನಾನು ಎಂದೆಂದಿಗೂ ಸಂತೋಷವಾಗಿರಲು ನಿರ್ಧರಿಸುತ್ತೇನೆ. ನಾನು ಸಂತೋಷವಾಗಿರಲು ಆಶೀರ್ವದಿಸಲ್ಪಟ್ಟಿದ್ದೇನೆ. ನಾನು ಈ ಪ್ರಕೃತಿಯ ತಡೆಯಲಾರದ ಅನಂತ ಶಕ್ತಿಯಾಗಿದ್ದೇನೆ. ನಾನು ಏನಾಗಬಹುದು ಎಂಬುದಕ್ಕೆ ನಾನು ಕೃತಜ್ಞತನಾಗಿದ್ದೇನೆ. ನಾನು ಹಣದ ಅಯಸ್ಕಾಂತ ಮತ್ತು ಸುಲಭವಾಗಿ ಹಣವನ್ನು ಆಕರ್ಷಿಸುತ್ತೇನೆ. ನಾನು ಸಂತೋಷದ ಜೀವನದ ಉದ್ದೇಶಕ್ಕಾಗಿ ಜೀವಿಸುತ್ತಿದ್ದೇನೆ. ನಾನು ಆರೋಗ್ಯವಾಗಿರಲು ಆಶೀರ್ವದಿಸಲ್ಪಟ್ಟಿದ್ದೇನೆ. ನಾನು ದೈನಂದಿನ ಸಮೃದ್ಧಿಯನ್ನು ಆಕರ್ಷಿಸಲು ಸಮರ್ಥನಾಗಿದ್ದೇನೆ. ನಾನು ಪ್ರತಿದಿನ ಹೆಚ್ಚು ಹೆಚ್ಚು ಯಶಸ್ವಿಯಾಗುತ್ತಿದ್ದೇನೆ. ನಾನು ನನ್ನ ಎಲ್ಲ ಆಸೆಗಳನ್ನು ಪೂರೈಸಲು ಶ್ರೀಮಂತನಾಗಿದ್ದೇನೆ. ನಾನು ಹಣದ ಅಯಸ್ಕಾಂತ ಎಂದು ನನ್ನಲ್ಲಿ ವಿಶ್ವಾಸವಿದೆ. ಇಂದಿನ ಅವಕಾಶಗಳಿಗೆ ನಾನು ಕೃತಜ್ಞತನಾಗಿದ್ದೇನೆ. ನಾನು ದಿನವಿಡೀ ಹಣವನ್ನು ಆಕರ್ಷಿಸುತ್ತಿದ್ದೇನೆ. ನಾನು ಸಂಪೂರ್ಣವಾಗಿ ಸಮೃದ್ಧಿಯಲ್ಲಿ ವಾಸಿಸುತ್ತಿದ್ದೇನೆ. ನಾನು ಪ್ರಕಾಶಮಾನವಾಗಿ ಬೆಳಗಲು ಆಶೀರ್ವದಿಸಲ್ಪಟ್ಟಿದ್ದೇನೆ. ನಾನು ಅನೇಕ ಸಮಸ್ಯೆಗಳಿಂದ ಮುಕ್ತನಾಗಿದ್ದೇನೆ ಮತ್ತು ಪವಾಡಗಳನ್ನು ಸ್ವೀಕರಿಸಲು ಸಿದ್ಧನಿದ್ದೇನೆ. ನಾನು ನನ್ನ ಅತ್ಯುನ್ನತ ಆತ್ಮದ ಪ್ರತಿಬಿಂಬ. ನಾನು ಪ್ರತಿದಿನ ನನ್ನನ್ನು ಹೆಚ್ಚು ಹೆಚ್ಚು ಪ್ರೀತಿಸುತ್ತಿದ್ದೇನೆ. ನಾನು ಪ್ರೀತಿಯ ಬಂಧಗಳಿಂದ ಸುತ್ತುವರಿಯಲ್ಪಟ್ಟಿದ್ದೇನೆ.
ನನಗೆ ಗುಣವಾಗಲು ದೇಹದಲ್ಲಿ ಪ್ರೀತಿ, ಆತ್ಮವಿಶ್ವಾಸವಿದೆ. ನನ್ನ ದೇಹವನ್ನು ಗುಣಪಡಿಸಲು ನನ್ನನ್ನು ನಾನು ಪ್ರೀತಿಸುತ್ತೇನೆ. ನಾನು ಎಲ್ಲ ಪ್ರತಿರೋಧಗಳನ್ನು ಬಿಡುತ್ತಿದ್ದೇನೆ. ನಾನು ನನ್ನ ಜೀವನದ ಪ್ರಯಾಣವನ್ನು ನಂಬುತ್ತೇನೆ. ನಾನು ಗುಣಮುಖನಾಗಲು ಅರ್ಹನಾಗಿದ್ದೇನೆ. ನಾನು ನನ್ನಲ್ಲಿರುವ ಸುಂದರವಾದ ಆರೋಗ್ಯಕರ ದೇಹಕ್ಕೆ ಸದಾ ಕೃತಜ್ಞತನಾಗಿದ್ದೇನೆ. ನಾನು ಪ್ರತಿದಿನ ಉತ್ತಮ ಮತ್ತು ಶ್ರೇಷ್ಠವಾದ ಭಾವನೆಯನ್ನು ಹೊಂದಿದ್ದೇನೆ. ನಾನು ನನ್ನ ಜೀವನದಲ್ಲಿ ಒಳ್ಳೆಯದಕ್ಕೆ ಅರ್ಹನಾಗಿದ್ದೇನೆ. ನಾನು ಯಾವಾಗಲೂ ಸರಿಯಾದ ಸ್ಥಳದಲ್ಲಿ ಮತ್ತು ಸರಿಯಾದ ಸಮಯದಲ್ಲಿಯೇ ಇರುತ್ತೇನೆ. ನಾನು ತೃಪ್ತನಾಗಿದ್ದೇನೆ ಮತ್ತು ನೋವಿನಿಂದ ಮುಕ್ತನಾಗಿದ್ದೇನೆ. ನಾನು ಶಾಂತವಾಗಿದ್ದೇನೆ ಮತ್ತು ಸಂಪೂರ್ಣವಾಗಿದ್ದೇನೆ. ನಾನು ಭಯದಿಂದ ದೂರವಾಗಿದ್ದೇನೆ, ನಿರ್ಭಯನಾಗಿದ್ದೇನೆ. ಇಂದು ಉತ್ಪಾದಕ ದಿನವಾಗಿರುತ್ತದೆ. ನಾನು ಪ್ರತಿದಿನ ಹೆಚ್ಚು ಹೆಚ್ಚು ಕೃತಜ್ಞತನಾಗಿದ್ದೇನೆ. ನಾನು ಗಮನದಿಂದ ಸುತ್ತುವರಿಯಲ್ಪಟ್ಟಿದ್ದೇನೆ ಮತ್ತು ನಿಯಂತ್ರಣದಲ್ಲಿದ್ದೇನೆ. ನಾನು ಬಲಶಾಲಿ ಮತ್ತು ಸುಂದರವಾಗಿದ್ದೇನೆ. ನಾನು ಚೇತರಿಸಿಕೊಳ್ಳುವವನಾಗಿದ್ದೇನೆ. ನನ್ನ ಜೀವನದಲ್ಲಿ ಎಲ್ಲರಿಗೂ ನಾನು ತುಂಬ ಕೃತಜ್ಞತನಾಗಿದ್ದೇನೆ. ನಾನು ಹೇಗೆ ಭಾವಿಸುತ್ತೇನೋ ಹಾಗೇ ಆಗುತ್ತೇನೆ. ನಾನು ಹೇಗೆ ಭಾವಿಸುತ್ತೇನೆ ಎಂಬುದಕ್ಕೆ ನಾನು ಉಸ್ತುವಾರಿ ವಹಿಸುತ್ತೇನೆ. ನಾನು ಅಸಾಧಾರಣ ತಮಾಷೆ, ಸಂತೋಷವನ್ನು ನೀಡುವವನಾಗಿದ್ದೇನೆ. ಎಲ್ಲ ಸಮಸ್ಯೆಗಳನ್ನು ಯಶಸ್ವಿಯಾಗಿ ಪರಿಹರಿಸಲು ವಿಶ್ವಾಸ ನನಗಿದೆ. ನಾನು ನನ್ನ ಉದ್ದೇಶಕ್ಕೆ ಬದ್ಧನಾಗಿದ್ದೇನೆ. ನಾನು ನೆಲೆಗೊಂಡಿದ್ದೇನೆ ಮತ್ತು ಕೇಂದ್ರೀಕೃತನಾಗಿದ್ದೇನೆ. ನಾನು ಬುದ್ಧಿವಂತ, ಧೈರ್ಯಶಾಲಿ, ಕಾಳಜಿ ಉಳ್ಳವನಾಗಿದ್ದೇನೆ. ನಾನು ಸಂತೋಷ ಮತ್ತು ಆರೋಗ್ಯಕರವಾಗಿದ್ದೇನೆ. ನಾನು ನಿಖರವಾಗಿ ಸಂಪೂರ್ಣನಾಗಿದ್ದೇನೆ. ನಾನು ಭಾವನಾತ್ಮಕವಾಗಿ ಸಮತೋಲನದಲ್ಲಿದ್ದೇನೆ. ನಾನು ಆರೋಗ್ಯಕರ ಶೈಲಿಯಿಂದ ಬದುಕಲು ಬದ್ಧನಾಗಿದ್ದೇನೆ. ನಾನು ಅನಂತ ಶಕ್ತಿಯಿಂದ ತುಂಬಲ್ಪಟ್ಟಿದ್ದೇನೆ. ನನ್ನ ದಾರಿಯಲ್ಲಿ ಬರುವ ಆಶೀರ್ವಾದಗಳಿಗೆ ನಾನು ಅರ್ಹನಾಗಿದ್ದೇನೆ. ನಾನು ಸಹಜ ವಿಜೇತ. ನಾನು ಶಕ್ತಿಯುತ ಮತ್ತು ಸಾಮರ್ಥ್ಯಮಯವಾಗಿದ್ದೇನೆ.
ನಾನು ಸೃಜನಶೀಲ. ನಾನು ಎಲ್ಲದಕ್ಕೂ ಸದಾ ಸಿದ್ಧ. ಯಶಸ್ವಿ ಯಾವಾಗಲೂ ನನ್ನದು. ನಾನು ಎಲ್ಲ ವಿಷಯಗಳಲ್ಲಿ ಒಳ್ಳೆಯದನ್ನು ಹುಡುಕುತ್ತೇನೆ. ನಾನು ಯಾವಾಗಲೂ ಕಲಿಯುತ್ತಿದ್ದೇನೆ. ನಾನು ನನ್ನನ್ನು ನಂಬುತ್ತೇನೆ. ನಾನು ಸುರಕ್ಷಿತವಾಗಿದ್ದೇನೆ. ಜೀವನ ಸುಂದರವಾಗಿದೆ, ಶಾಂತವಾಗಿದೆ, ಸಮೃದ್ಧಿಮಯವಾಗಿದೆ. ನನ್ನ ಮೇಲೆ ಅಪಾರ ಅಗಾಧವಾದ ನಂಬಿಕೆ ಇದೆ. ನನ್ನ ಸಾಧ್ಯತೆಗಳಿಗೆ ಅಂತ್ಯವಿಲ್ಲ. ನಾನು ವಿಶ್ರಾಂತಿ ಮತ್ತು ಶಾಂತಿಯಿಂದ ಇದ್ದೇನೆ. ನಾನು ನನ್ನ ಮನಸ್ಸು, ದೇಹ ಮತ್ತು ಆತ್ಮದಿಂದ ಬಲಶಾಲಿಯಾಗಿದ್ದೇನೆ. ನನ್ನ ಜೀವನವು ಒಂದು ಉಡುಗೊರೆಯಾಗಿದೆ. ಅದಕ್ಕೆ ತುಂಬಾ ಕೃತಜ್ಞತನಾಗಿದ್ದೇನೆ. ನಾನು ಬೆಳೆಯಲು ನಾನೇ ಅವಕಾಶ ಮಾಡಿಕೊಡುತ್ತೇನೆ. ಪ್ರತಿದಿನವೂ ಸಂತೋಷ, ಸಂಭ್ರಮದಿಂದ ತುಂಬಿರುತ್ತದೆ. ನಾನು ನನ್ನ ಅನಂತ ಶಕ್ತಿಯನ್ನು ಅಪ್ಪಿಕೊಳ್ಳುತ್ತಿದ್ದೇನೆ. ಹಣವು ಸುಲಭವಾಗಿ ಮತ್ತು ಸಲೀಸವಾಗಿ ನನಗೆ ಬರುತ್ತಿದೆ. ನಾನು ನನ್ನ ಆರ್ಥಿಕ ಯಶಸ್ವಿಗೆ ಗುರಿಯಾಗಿಸಿದ್ದೇನೆ ಮತ್ತು ಹೆಚ್ಚುತ್ತಿರುವ ಆದಾಯಕ್ಕೆ ನಾನು ಹೊಸ ಆಲೋಚನೆಗಳನ್ನು ಅಳವಡಿಸಿಕೊಳ್ಳುತ್ತಿದ್ದೇನೆ. ನಾನು ಹಣ ಮಾಡುವ ಯಂತ್ರ. ನಾನು ನನ್ನ ಸಂಪತ್ತು ಮತ್ತು ಯಶಸ್ವಿಯ ಗುರುವಾಗಿದ್ದೇನೆ. ನಾನು ಸಮೃದ್ಧಿ ಮತ್ತು ಯಶಸ್ವಿನೊಂದಿಗೆ ಸ್ನೇಹಿತನಾಗಿದ್ದೇನೆ.